ಇಬ್ಬರು ತ್ಯಾಗ ಜೀವಿಗಳ ಜೀವನ ಕಥೆ ಇದು.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ mandya ಹುಡುಗ ಶಿವಕುಮಾರ್. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಇಡೀ ಪ್ರಪಂಚದಲ್ಲೇ ಯಾರು ಹೇಳಿದ್ರು ನಂಬದೇ ಇರುವಂಥ ಇಬ್ಬರು ಸ್ವಾರ್ಥಿಗಳ ಬಗ್ಗೆ ನಾನು ಹೇಳೋದಕ್ಕೆ ಬಂದಿದ್ದೀನಿ. ನೀವು ಕೂಡ ನಂಬೋದಿಲ್ಲ ಹೇಳಿದ್ರು, ಯಾಕೆಂದರೆ ನಮ್ಮ ಜೊತೆಲೇ ಇರ್ತಾರೆ, ನಮ್ಮ ಎಲ್ಲ ಜೀವನನೇ ನೋಡಿರ್ತಾರೆ, ಜೀವನ ಇಡೀ ಪೂರ್ತಿ ಅವ್ರಿಗೆ ಗೊತ್ತಿರುತ್ತೆ. ಎಷ್ಟು ಸ್ವಾರ್ಥಿಗಳಾಗಿರ್ತಾರೆ ಅವರು ಅಂದರೆ ನಮ್ಮ ಜೊತೆಲಿದ್ದು ನಮ್ಗೆ ಗೊತ್ತೇ ಆಗೋದಿಲ್ಲ. ಯಾರು ಇರ್ಬೋದು ಅಂತ ಒಂದ್ಸಲ ಥಿಂಕ್ ಮಾಡಿ ನೋಡಿ ನೀವೇನೆ. ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಬೇರೆ ಯಾರೂ ಅಲ್ಲ, ಈ ತಂದೆ ತಾಯಿಗಳು. ಈ ತಂದೆ ತಾಯಿಗಳು ತಮ್ಮ ಮಕ್ಳುಗಳು ಹುಟ್ಟಿದಾಗಿಂದ ಎಷ್ಟು ಸ್ವಾರ್ಥಿಗಳಾಗೋಗ್ಬಿಡ್ತಾರೆ ಅಂದರೆ ಹೇಳಿದ್ರೆ ನೀವು ನಂಬೋದಿಲ್ಲ, ಅಷ್ಟು ಸ್ವಾರ್ಥಿಗಳಾಗೋಗಿರ್ತಾರೆ. ಅವರ ಇಡೀ ಜೀವಮಾನನೇ ಪೂರ್ತಿ ಪಾಪಾಚೆ ಆ ಮಕ್ಳುಗಳಿಗೋಸ್ಕರ, ಆ ಮಕ್ಳುಗಳ ಜೀವನಕ್ಕೋಸ್ಕರ ಸವದಿರ್ತಾರೆ. ಅವರ ಇಡೀ ಕನಸುಗಳನ್ನೆಲ್ಲ ಸುಟ್ಟಾಕ್ಬಿಟ್ಟಿರ್ತಾರೆ ಈ ಮಕ್ಳುಗಳಾದ್ಮೇಲಿಂದ. ಈ ಮಕ್ಳುಗಳನ್ನ ನೆಕ್ಸ್ಟ್ ಜೀವನದಲ್ಲಿ ಮುಂದೆ ಒಂದು ಒಳ್ಳೆ ಸ್ಥಾನಕ್ಕೆ ತರಬೇಕು, ಒಳ್ಳೆ ಜೀವನ ಕೊಡಿಸ್ಬೇಕು ಅವರಿಗೆ ಅಂದ್ಬಿಟ್ಟದ್ದೆ ನಮ್ಗಳಿಗಿಲ್ದೇ ಇರೋ ಕನಸುಗಳನ್ನ ಅವರು ಹುಟ್ಟಾಕೊಂಡಿರ್ತಾರೆ. ಪಾಪ ಅವ್ರ ಇಡೀ ಕನಸುಗಳನ್ನೆಲ್ಲ ಸುಟ್ಟಾಕ್ಬಿಟ್ಟಿರ್ತಾರೆ ನಮ್ಮ ಜೀವನದಗೋಸ್ಕರ, ನಮ್ಮ ನೆಕ್ಸ್ಟ್ ನಮ್ಗಿಲ್ದೇ ಇರೋ ಕನಸುಗಳಿಗೋಸ್ಕರ ಅವ್ರುಗಳ ಕನಸನ್ನೆಲ್ಲ ಸುಟ್ಟಾಕ್ಬಿಟ್ಟು ಎಷ್ಟು ಕಷ್ಟಪಟ್ಟು ಶ್ರಮಿಸ್ತಾರೆ ಅಂದರೆ, ಅವ್ರಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ಒಳ್ಳೆ ಬಟ್ಟೆ ಕೊಡಿಸ್ಬೇಕು, ಅವ್ರು ಇಷ್ಟಪಟ್ಟದ್ದೆಲ್ಲ ಕೊಡಿಸ್ಬೇಕು ಅನ್ನೋದಕ್ಕೋಸ್ಕರ ಅವ್ರಿಗೆ ಇಷ್ಟ ಇರೋದನ್ನೆಲ್ಲ ಬಿಟ್ಟು ಮರೆತು ಇಡೀ ಜೀವನನೇ ನಮಗೋಸ್ಕರ ಸವದು ಸಾಕಿ ಸಲುಹಿ ಮಾಡ್ತಾರೆ. ಬಟ್ ಇವಾಗಿರೋ ಜನ್ರೇಷನಲ್ಲಿ ಏನಂದರೆ, ಆ ಇಬ್ಬರು ಸ್ವಾರ್ಥಗಳನ್ನ ನಾವು ಯಾವ ರೇಂಜಿಗೆ ಮರ್ತ್ಬಿಡ್ತೀವಿ ಅಂದರೆ, ನೆಕ್ಸ್ಟು ನಮ್ಮದೇ ಒಂದು ಜೀವನ ಫ್ಯೂಚರ್ ಅಂತ ಬಂದಮೇಲೆ ಅವರು ನಮಗೋಸ್ಕರ ಚಿಕ್ಕದ್ರಿಂದ ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೆ, ಸಲಹಿರ್ತಾರೆ ಅನ್ನೋದೆಲ್ಲ ಮರ್ತೇ ಹೋಗಿರ್ತೀವಿ. ಮರ್ತೇ ಹೋಗಿರ್ತೀವಿ ಅಲ್ಲ, ಅದನ್ನೆಲ್ಲ ಯೋಚನೆನೇ ಮಾಡೋದಿಲ್ಲ. ಎಕ್ಸಾಂಪಲ್, ಇವಾಗ ನಮ್ಮ ಸುತ್ತಮುತ್ತ ಎಷ್ಟೊಂದು ನಡೀತಿದ್ದಾವೆ ಈ ಥರ ಎಲ್ಲ ಅಂದರೆ, ಮೊನ್ನೆ ಮೊನ್ನೆ ಒಂದು ಜೆ ಪಿ ನಗರದಲ್ಲೇ ನೋಡಿದ್ವಿ, ಅವ್ರ ಮಕ್ಳಿಗೋಸ್ಕರ ಅವರು ಎಷ್ಟು ಸವದಿರ್ತಾರೆ ಜೀವನನ ಅನ್ನೋದನ್ನ ಮರ್ತೋಗಿದ್ದಾರೆ ತಂದೆ ತಾಯಿನ. ವೃದ್ಧಾಶ್ರಮಕ್ಕೆಲ್ಲ ಸೇರಿಸಿರ್ತಾರೆ, ಮತ್ತೆ ಮನೆ ಕರ್ಕೊ ಬಂದಿರ್ತಾರೆ. ಕೊನೆಗೆ ಪಾಪ ಜೀವಿಗಳು ನೇಣು ಹಾಕೊಂಡ್ಬಿಡ್ತಾರೆ. ಇಷ್ಟು ಕಷ್ಟಪಟ್ಟು ಸವದವ್ರಿಗೋಸ್ಕರ ನಾವು ಕೊಡೋ ಜೀವನದ ಮುಂದಿನ ಉಡುಗೊರೆ ಗಿಫ್ಟು ಇದೇನೆ. ನಾವು ಹ್ಞೂ ಒಂದು ಸಲ ಯೋಚನೆ ಮಾಡಿ ನೀವು, ಅವರು ಎಷ್ಟು ಅವ್ರ ಜೀವನನ ನಮಗೋಸ್ಕರ ಸವದಿರ್ತಾರೆ ಅಂತ. ನಾವು ಕೇಳಿದ್ದೆಲ್ಲನೂ ಅವ್ರ ಕೈಲಿ ಆಗಿಲ್ಲ ಅಂದರೂ ಕೊಡ್ಸಿರ್ತಾರೆ. ಅದರಲ್ಲೂ ತಂದೆ ತಾಯಿ ಏಡುವೆ ಏಳು ಕಣ್ಗಳಿದ್ದಂಗೆ, ಒಂದು ಕಣ್ಣು ಮುಚ್ಚಿರೋ ಒಂದು ಕಣ್ಣು ಹೆಂಗೆ ಕತ್ತಲೆ ಇರುತ್ತೋ ಏಳು ಹಂಗೇನೆ. ಏಳು ಬೇಕು, ಏಳು ಕಣ್ಣುಗಳು ನಮ್ಗೆ ಇಂಪಾರ್ಟೆಂಟ್ ಆಗಿರ್ತವೆ. ಒಂದು ಕಣ್ಣಿಲ್ಲದೆ ಒಂದು ಕಣ್ಣು ಬಿಟ್ಕೊಂಡು ಇರೋದಕ್ಕೂ ಆಗೋದಿಲ್ಲ. ಆದರೆ ಈ ತಂದೆ ಅನ್ನೋ ಜೀವಿ ಎಷ್ಟು ಶ್ರಮ ಪಡ್ತಿರ್ತಾನೆ ಅಂದರೆ, ಬಟ್ಟೆ ಹರಿದು ಕಿತ್ತು ಚಿಂದಿ ಚಿತ್ರಾನ್ನ ಆಗ್ಬಿಟ್ಟಿರುತ್ತೆ ಪಾಪ ಅವ್ರದ್ದು. ಮಕ್ಳುಗಳಿಗೆ ತೋರಿಸ್ಕೊಳ್ಳೋದಿಲ್ಲ, ಆದರೂ ಮಕ್ಳುಗಳಿಗೆ ಅವ್ರಿಗೆ ಎಂಥ ಇಷ್ಟ ಇರುತ್ತೆ ಅಂತ ಬಟ್ಟೆ ಅಂತ ಊಟ ಕೊಡಿಸ್ತಾ ಇರ್ತಾರೆ. ಪಾಪ ಚ ಅವ್ರ ಜೀವನದ ಇಡೀ ಸರ್ವಸ್ವವನ್ನು ತ್ಯಾಗ ಮಾಡಿಬಿಟ್ಟಿರ್ತಾರೆ. ಈ ತಾಯಿ ಅನ್ನೋ ಜೀವಿನೂ ಅಷ್ಟೇ, ಅವರ ಇಡೀ ಜೀವನನೇ ಈ ಮನೆ ಒಳಗೆ, ನಾಲ್ಕು ಗೋಡೆ ಒಳಗಡೆ, ಈ ಅಡುಗೆ ಮನೆಯಲ್ಲಿ ಈ ಥರ ಮಕ್ಳಿಗೋಸ್ಕರನೇ ಜೀವನದ ಇಡೀ ಕನಸುಗಳನ್ನೆಲ್ಲ ಸುಟ್ಟಾಕಂಡು ಅಲ್ಲೇ ಸವಿತಾ ಇರ್ತಾರೆ. ನಾವು ಒಂದು ಸ್ವಲ್ಪ ಏನೋ ಓದಿ ಬುದ್ಧಿ ಕಲಿತು ನಮ್ಮದೇ ಒಂದು ಸಂಪಾದನೆ ಅಂತ ಬಂದಮೇಲೆ ನಾವೇನು ಮಾಡ್ಬಿಡ್ತೀವಿ ಅಂದರೆ, ಇವ್ರುಗಳಿಗೆ ನನ್ನ ದುಡ್ಡು, ನನ್ನ ಸಂಪಾದನೆ, ನಮ್ಮ ಇದ್ರಲ್ಲಿ ಬದುಕ್ತಿದ್ದೀರಾ ಅಂತ ಹೇಳ್ತೀವಿ. ಸೊ ನಾವು ಮರ್ತೋಗಿರ್ತೀವಿ, ಇಷ್ಟು ದಿನ ಅವರು ಸಂಪಾದನೆ ಮಾಡಿ ಅವ್ರು ತಂದಾಕಿರೋದೆಲ್ಲ ತಿಂದು ಇಷ್ಟು ಉದ್ದ ಬೆಳೆದಿದ್ದೀವಿ, ಇಷ್ಟು ಕಲ್ತಿದ್ದೀವಿ, ನಾವು ಏನೋ ಒಂದು ಓದಿದ್ದೀವಿ, ಬೆಳೆದಿದ್ದೀವಿ ಅಂದರೆ ಅದೆಲ್ಲ ಅವ್ರು ಕೊಟ್ಟಿರೋ ಭಿಕ್ಷೆ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಎಷ್ಟು ಋಣಿಯಾಗಿರಬೇಕು ಅಂದರೆ ನೆಕ್ಸ್ಟು ನಮ್ಮ ಮಕ್ಕಳು ಜೀವನ ಅಂತ ಹೆಂಗೆ ಯೋಚನೆ ಮಾಡಿರ್ತೀವಿ, ಅವ್ರುಗಳಿಗೂ ಕೂಡ ಪಾಪಚ ಅದೇ ಥರ ನಮ್ಮ ಮಕ್ಕಳು ನಮ್ಮ ಜೀವನ ನಮ್ಮ ಕನಸು ಅಂದ್ಕೊಂಡು ನಮ್ಮನ್ನು ಸಾಕಿರ್ತಾರೆ. ಅದನ್ನು ಮರೆಯೋಕೆ ಹೋಗ್ಬಾರ್ದು. ಅದು ಅವ್ರನ್ನ ಯಾವುದೇ ಕಾರಣಕ್ಕೂ ನಾವು ಅನಾಥರಾಗಿ ಬಿಡಬಾರ್ದು. ಸುಮಾರು ಇವಾಗ ಬೆಂಗಳೂರಲ್ಲಿ ಎಷ್ಟು ನೋಡ್ತಿರ್ತೀವಿ ಅಂದರೆ, ಬಿಡಿ ಚೆನ್ನಾಗಿರೋರು ಮಾಡ್ತಿರ್ತಾರೆ, ಭಿಕ್ಷೆ ಗಿಕ್ಷೆ ಬೇಡ್ತಿರ್ತಾರೆ, ಅವ್ರು ಬಿಟ್ಟಕ್ಕೆ ಪಚ ಪಾಪಚ ಈ ಕೆಲವ್ರು ಇರ್ತಾರೆ, ಅವ್ರ ವಯಸ್ಸಾದ ಕಾಲದಲ್ಲಿ ಹೆಂಗೆ ಈ ಮಕ್ಳುಗಳು ಅವ್ರನ್ನ ಬೀದಿಗೆ ಬಿಟ್ಬಿಟ್ಟಿರ್ತಾರೆ ಗೊತ್ತಾಗೋದಿಲ್ಲ. ಅವ್ರುಗಳು ನೋಡಿದ್ರೆ ಅಯ್ಯೋ ಕಣ್ಣೀರು ಬಂದ್ಬಿಡುತ್ತೆ ಒಂದು ಕ್ಷಣ. ಹಿಂಗೆ ಪಾಪಚೆ ಏನು ಇವ್ರುಗಳು ನಮ್ಮ ಮಕ್ಳುಗಳು ಈ ಥರ ಬಿಟ್ಟಿದಾರಲ್ಲ, ಅವ್ರುಗಳು ಏನು ಮನ್ಸತ್ವ ಅನ್ನೋದೇ ಇರೋದಿಲ್ವಾ? ಮನ್ಸತ್ವ ಇದ್ರೂ ಇರಲ್ವಾ, ಸತ್ತೋಗಿರುತ್ತಾ? ಕೆಲವ್ರಿಗೆ ಏನು ಅಂದರೆ ತಲೆ ಮೇಲೆ ಎರಡು ಕೊಂಬು ಬಂದಿರುತ್ತೆ, ಅವ್ರದ್ದೇ ಜೀವನ ಅವ್ರದ್ದೇ ಸಂಪಾದನೆ ಅಂತ ಬಂದಮೇಲೆ ಕಾಣಿಸೋದಿಲ್ಲ. ಆ ಥರ ಎರಡು ಕೊಂಬುಗಳು ಬೆಳ್ಕೊಬಿಟ್ಟಿದ್ರೆ ಈ ಬೆಳೆಸಿ ಸಾಕಿರೋ ತಂದೆ ತಾಯಿಗಳನ್ನ ಮರ್ತೋಗ್ಬಿಟ್ಟಿರ್ತಾರೆ, ಯಾರು ಅಂತ ಗೊತ್ತಿರೋದಿಲ್ಲ, ಆ ರೇಂಜಿಗೆ ಆಡ್ತಾ ಇರ್ತಾರೆ. ಸೊ ಇವಾಗ ಏನು ಅಂದರೆ, ಈಗ ಎಕ್ಸಾಂಪಲು, ಈಗ ಒಂದು ಹಸು ಇಲ್ಲ ಮರನೇ ತಗೊಳ್ಳಿ, ಒಂದು ಮರನೇ ತಗೊಳ್ಳಿ, ಅದನ್ನು ನಾವು ನೆಟ್ಟಿ ನೀರು ಹಾಕಿ ಬೆಳೆಸಿರ್ತೀವಿ ಅನ್ನೋ ಒಂದೇ ಒಂದು ಕೃತಜ್ಞತೆಗೋಸ್ಕರ ಅವರ ಇಡೀ ಜೀವನದ ಏನಿರುತ್ತೆ ಸೌಕರ್ಯಗಳು ಸೌಲಭ್ಯಗಳು ಎಲ್ಲ ಬರೀ ನಮಗೆ ಇರುತ್ತೆ. ಅದು ಬೆಳೆದಿರುತ್ತೆ ಈ ಭೂಮಿ ಮೇಲೆ ಅನ್ನೋ ಒಂದು ಉದಾಹರಣೆಗಳು ಅಷ್ಟೇ. ಅದು ಇಡೀ ಸೌಕರ್ಯ ಸೌಲಭ್ಯ ಎಲ್ಲ ನಮಗೇನೆ. ಅದರಿಂದ ಬರೋ ಗಾಳಿ, ಅದರಿಂದ ಬರೋ ನೆರಳು, ಅದರಿಂದ ಆಗೋ ಪ್ರತಿಯೊಂದು ಉಪಯೋಗ ಕೂಡ ನಮಗೇನೆ. ಅದೇ ಥರನೇ ನಮ್ಮ ತಂದೆ ತಾಯಿಗಳಿಗೂ ಕೂಡ ಅವರು ಬೆಳೆಸಿರೋ ಒಂದು ಮರದ ಥರ ನಾವು ನಮ್ಮ ಜೀವನದಲ್ಲಿ ಏನು ಇರುತ್ತೆ ಕನಸು ಆಸೆಗಳು, ಅವ್ರಿಗೆ ಕನಸು ಆಸೆಗಳು ಹೆಂಗೆ ನಾವು ಹೇಗಿರ್ತೀವಿ ಅದೇ ಥರ ನಮ್ಮ ಕನಸು ಆಸೆಗಳು ನೆಕ್ಸ್ಟು ಅವ್ರ ವಯಸ್ಸಾದ ಮೇಲೆ ಕೂಡ ನಾವು ಅವ್ರ ಜವಾಬ್ದಾರಿಗಳನ್ನ ಅದೇ ಥರ ತಗೊಂಡು ಸಾಕಿ ಸಲಹಬೇಕು ಅವರನ್ನು. ಇವಾಗ ಕೈಲಾಗಬೇಕಾದ್ರೆ ಅವರು ಸಂಪಾದನೆ ಮಾಡ್ಬೇಕಾದ್ರೆ ಶಕ್ತಿ ಇರ್ಬೇಕಾದ್ರೆ ಅವ್ರ ಇಡೀ ಜೀವನ ಸರ್ವಸ್ವ ಸೌದಾಕ್ಬಿಟ್ಟಿರ್ತಾರೆ ನಮಗೋಸ್ಕರನೇ. ಅವರು ಆಸೆಗಳು ಏನಿದ್ರು ಮುಚ್ಚಾಕೊಂಡು ನಮ್ಮ ಆಸೆಗಳು ಈಡೇರಿಸಿರ್ತಾರೆ. ಇವಾಗ ಒಂದು ಗಾಡಿ ಬೇಕು, ಬೈಕ್ ಬೇಕು, ಒಂದು ಸೈಕಲ್ ಬೇಕು, ಒಂದು ತಿಂಡಿ ಬೇಕು, ಒಂದು ಬಟ್ಟೆ ಬೇಕು, ಏನು ಕೇಳಿರ್ತೀವಿ ಒಂದು ಹಬ್ಬ ಫೆಸ್ಟಿವಲ್ ಏನೇ ಬರಲಿ ಅವ್ರುಗಳು ತಗೊಂಡಿಲ್ಲ ಅಂದರೂ ನಮಗೆ ತಗೊಬಂದು ಕೊಟ್ಟಿರ್ತಾರೆ. ಅವ್ರು ಹಾಕೊಳ್ಳೋ ಬಟ್ಟೆ ಜಂಪರ್ ಹರಿದು ಚಿತ್ರಾನ್ನ ಆಗೋಗಿರುತ್ತೆ, ಆದರೂ ನನ್ನ ಮಕ್ಕಳುಗಳು ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ನಮಗೆ ಕೊಟ್ಟಿರ್ತಾರೆ. ಅಂಥ ತಂದೆ ತಾಯಿಗಳಿಗೆ ನಾವು ಹೀಗೆ ಜೀವನದಲ್ಲಿ ಇವಾಗ ನಡೀತಿರೋ ಕಲಿಯುಗದಲ್ಲಿ ಏನು ಕೊಡ್ತಿದ್ದೀವಿ ಅಂದರೆ ಅನಾಥಾಶ್ರಮ ಕೊಡ್ತಿದ್ದೀವಿ, ವೃದ್ಧಾಶ್ರಮ ಕೊಡ್ತಿದ್ದೀವಿ, ಬೀದಿಲಿ ಬಿಡ್ತಿದ್ದೀವಿ, ಭಿಕ್ಷೆ ಬೇಡ್ಕೊಂಡು ತಿನ್ನೋಂಗೆ ಮಾಡ್ತಿದ್ದೀವಿ. ಇಂಥವೆಲ್ಲ ನಿಲ್ಲಿಸ್ಬಿಡಿ. ತಮ್ಮ ಜೀವನನ ಸಲಹಿದಂಥ ತಂದೆ ತಾಯಿಗಳಿಗೆ ಒಂದು ಸ್ವಲ್ಪ ಋಣಿಯಾಗಿರಿ. ಒಂದು ಐದು ಪರ್ಸೆಂಟ್ ಇಲ್ಲ ಅಂದರೂ ಐದು ಪೈಸೆ ಅಷ್ಟಾದರೂ ಋಣಿಯಾಗಿ ಅವರು ನಮಗೋಸ್ಕರ ಮಾಡಿರುವಂಥ ತ್ಯಾಗನ ನಾವು ಅವ್ರಿಗೋಸ್ಕರ ತೀರಿಸ್ಬೇಕು.
ಇನ್ಮೇಲಾದರೂ ಸ್ವಲ್ಪ ತಂದೆ ತಾಯಿಗಳನ್ನ ಅನಾಥಾಶ್ರಮ, ವೃದ್ಧಾಶ್ರಮ ಈ ಥರ ಎಲ್ಲ ಬಿಡೋರನ್ನ ತಪ್ಪಿಸಿ. ನೀವು ಬುದ್ಧಿವಾದ ಹೇಳಿ ಅಕ್ಕಪಕ್ಕ ಇರೋಂಥವ್ರಿಗೂ. ತಮ್ಮ ತಂದೆ ತಾಯಿಗಳಿಗೆ ಏನು ಚಿಕ್ಕದ್ರಿಂದ ಎಷ್ಟು ಸುಲಭಿರ್ತಾರೆ ಗೊತ್ತಾ? ಒಂದು ಜ್ವರ ಬಂದ್ರೂ ಮಕ್ಳುಗಳಿಗೆ ಇವ್ರಿಗೆ ಏನೋ ಆಗೋಯ್ತು ಜೀವ ಅನ್ನೋ ಥರ ಓಡೋಗಿರ್ತಾರೆ ಎತ್ಕೊಂಡು ಆಸ್ಪತ್ರೆಗೆ. ಅಂಥವ್ರಿಗೆ ನಾವು ನೆಕ್ಸ್ಟ್ ಕೊಡೋ ಉಡುಗೊರೆ ಹೆಂಗಿರುತ್ತೆ ಅಂದರೆ, ಪಾಪ ಉಣ್ಣೋಕೆ ಇಟ್ಟಿರಲ್ಲ, ಹೊಸ್ಕೋಕೆ ರಗ್ಗಿರಲ್ಲ. ಎಷ್ಟು ನೋಡ್ತಾ ಇರ್ತೀವಿ ನಮ್ಮ ಈ ಪ್ರೆಸೆಂಟು ಪ್ರಾಕ್ಟಿಕಲ್ ಜೀವನದಲ್ಲೇ. ಹೋಗ್ಬೇಕಾರೆ ಬರ್ಬೇಕಾರೆ ಅಕ್ಕಪಕ್ಕ ಈ ರೋಡ್ಗಳಲ್ಲೆಲ್ಲ ಎಷ್ಟು ನೋಡಿರ್ತೀವಿ. ಇದನ್ನು ಹೊಸ ಜೀವನದಲ್ಲಿ ಅಳವಡಿಸ್ಕೋಬೇಕು. ಅಕ್ಕಪಕ್ಕದಲ್ಲಿ ಯಾರು ಈ ತಂದೆ ತಾಯಿಗಳ ದೂರ ತಳ್ತಿರ್ತಾರೆ ಅಂಥವ್ರಿಗೆ ಬುದ್ಧಿವಾದ ಹೇಳಿ, ಈ ಥರ ಅಲ್ಲ ಈ ಥರ ಅಂತ ಹೇಳಬೇಕು. ಅವ್ರು ಹೇಳ್ತಾರೆ, ನೀನೇ ಹೋಗು, ಇಷ್ಟೊಂದು ಬುದ್ಧಿವಾದ ಹೇಳೋನು ಕರ್ಕೋಗಿ ಸಾಕು ಸುಲಭ ಅಂತ. ಆ ಅಂಥ ಬುದ್ಧಿವಂತರಿಗೆ ಹೋಗಿ ತಲೆ ಮೇಲೆ ಕೊಟ್ಟು ಹೇಳಬೇಕು. ಅಲ್ಲಿವರೆಗೂ ಅವ್ರಿಗೆ ಬುದ್ಧಿ ಬರೋದಿಲ್ಲ. ಈ ಕಲ್ಲಿಗೆ ಹೆಂಗೆ ಕೆತ್ತಿ ಕೆತ್ತಿ ಶಿಲ್ಬೆ ಮಾಡ್ತಾರೋ ಅದೇ ಥರ ಪಕ್ಕದಲ್ಲಿರೋ ಜನಗಳಿಗೂ ಈ ತಂದೆ ತಾಯಿನ ಬೀದಿಗೆ ಹಾಕೋರ್ಗು ಹೇಳ್ಬೇಕು. ಈ ಬೆಂಗಳೂರು ಜೀವನದಲ್ಲಿ ಹುಟ್ಟಾಕಿ ಈ ಸಿಟಿ ಜೀವನದಲ್ಲಿ ತಂದೆ ತಾಯಿಗಳಿಗೆ ಬೆಲೆನೂ ಇಲ್ಲ, ಜೀವನವೂ ಇಲ್ಲ ಅನ್ನೋ ರೇಂಜಿಗೆ ಮಾಡಿಬಿಟ್ಟಿದ್ದಾರೆ. ಬಟ್ ಎಲ್ಲ ಇರ್ತಾರೆ ಆ ಥರ ಅಂತ ಹೇಳೋದಿಲ್ಲ. ನೈಂಟಿ ಪರ್ಸೆಂಟ್ ಒಳ್ಳೆಯವ್ರು ಇದ್ದಾರೆ, ಒಂದು ಟೆನ್ ಪರ್ಸೆಂಟ್ ನಮಗೆ ಬೇಕಾಗಿಲ್ಲ, ಅವ್ರುಗಳು ನಮಗೆ ಬರೋದು ಬೇಡ. ಬೈಕಂಡ್ರು ಬೈಕ್ ಬಿಡಿ, ತೊಂದರೆ ಇಲ್ಲ. ಬೈಕೊಳ್ಳೋರ ಬಗ್ಗೆ ತಲೆನೂ ಕೆಡಿಸ್ಕೋಬಾರ್ದು. ಯಾಕಂದರೆ ಅವರು ಪಾಪ ತಂದೆ ತಾಯಿನೇ ನೋಡ್ಕೊಂಡಿಲ್ಲ ಅಂದರೆ ಇನ್ನೇನು ನಮ್ಮ ಮಾತುಗಳೇನು ಕೇಳ್ತಾರೆ? ನಮ್ಗಳು ನಾಲ್ಕು ಬೈಗಳ ಬೈಕೊಳ್ತಾರೆ, ಅವ್ರಿಗೂ ಖುಷಿ ಆಗಲಿ. ಸೊ ಹೇಳೋದೇನೆಂದರೆ ಇಷ್ಟನೇ ಹೇಳೋಕ್ಕೆ ಬರೋದು. ನಮಗೋಸ್ಕರ ಜೀವನ ಕೊಟ್ಟು ಜೀವ ಸವಿದು ಜೀವನದ ಕನಸುಗಳನ್ನೆಲ್ಲ ಸುಟ್ಟಾಕೊಂಡಿರೋ ತಂದೆ ತಾಯಿಗಳನ್ನ ಮುಂದೆ ಅವರ ಜೀವನ ಜೀವನ ಒಂದು ಸ್ವಲ್ಪ ಏನು ನೀವು ಸಂಪಾದನೆ ಎಲ್ಲ ಹಾಕೊಂಡು ಸುರಿದು ಸಾಕಬೇಡಿ. ಪಾಪಚ್ಚ ಅವ್ರಿಗೂ ಆಸರೆಯಾಗಿ, ಧೈರ್ಯ ಆಗಿ, ಶಕ್ತಿಯಾಗಿ, ಸ್ಫೂರ್ತಿಯಾಗಿ ಜೊತೇಲಿ ನಿಂತ್ಕೊಂಡು ಒಂದು ಒಳ್ಳೆಯದ್ರಲ್ಲಿ ಕೆಟ್ಟದ್ರಲ್ಲಿ ಸಿಹಿ ಕಹಿಲೆಲ್ಲ ಜೊತೆಯಾಗಿರಿ. ವಯಸ್ಸಾದಂಥ ಕಾಲದಲ್ಲೆಲ್ಲ ಬೈಯೋದಕ್ಕೆ ಹೋಗಬೇಡಿ. ನಿಮ್ಮ ಮಕ್ಕಳು ಮರಿಗಳು ನಿಮ್ಮ ಜೀವನ ಅಂತ ನೀವು ಹೆಂಗೆ ಕನ್ಸು ಕಂಡ್ಕೊಂಡಿರ್ತೀರೋ, ಅವರು ಪಾಪ ಚಿಕ್ಕವರಿಂದ ಅವ್ರ ಮಕ್ಕಳು ಮರಿ ಅವ್ರ ಜೀವನ ಅಂದ್ಬಿಟ್ಟು ಕನ್ಸು ಕಂಡ್ಕೊ ಬಂದಿರ್ತಾರೆ. ಆ ಕನಸನ್ನು ನನಸು ಮಾಡಿ, ನಿರಾಸೆ ಮಾಡೋಕೆ ಹೋಗಬೇಡಿ. ಸುತ್ತಮುತ್ತ ನಡೀತಿರೋ ವಾತಾವರಣ, ಜೀವನ, ಈ ಇದೆಲ್ಲ ಏನಂದರೆ ಇಲ್ಲಿ ಎಲ್ಲ ವಾತಾವರಣ ನೋಡ್ತಾ ಇದ್ದರೆ ಇವಾಗ ಆಗ್ತಿರೋ ಇದನ್ನು ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಸೊ ನೀವುಗಳು ಅಷ್ಟೇ, ನಿಮ್ಮ ತಂದೆ ತಾಯಿಗಳ ಮೇಲೆ ಏನು ಬೆಟ್ಟದಷ್ಟು ಪ್ರೀತಿ ತೋರಿಸಿಲ್ಲ ಅಂದರೂ ಪರವಾಗಿಲ್ಲ, ಒಂದಷ್ಟು ಪ್ರೀತಿ ತೋರಿಸಿ. ತಂದೆ ತಾಯಿಗಳು ಖುಷಿಯಾಗಿರಲಿ. ನಾವು ಸಾಕಿರೋ ಮಕ್ಳುಗಳಿಂದ ನಮ್ಮ ಜೀವನದ ಕೊನೆ ಉಸಿರು ಎಳೆಯುವಾಗ ನಾವು ಇಷ್ಟು ಖುಷಿಯಾಗಿದ್ದೀವಲ್ಲ ಅಂದ್ಬಿಟ್ಟು ಅವರು ಒಂದಷ್ಟು ಖುಷಿಯಾಗಿರೋ ಥರ ನೋಡ್ಕೊಳ್ಳಿ ಸಾಕು. ನಾನು ಅದೇ ಹೇಳ್ತೀನಿ, ಆ ಭಗವಂತ ನನಗೂ ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡಲಿ. ನನ್ನ ತಂದೆ ತಾಯಿಗಳನ್ನು ನನ್ನ ಕೊನೆ ಉಸಿರು ಇರೋವರೆಗೂ, ಅವ್ರ ಕೊನೆ ಉಸಿರು ಇರೋವರೆಗೂ ಚೆನ್ನಾಗಿ ನೋಡ್ಕೊಂಥ ಶಕ್ತಿ ಬುದ್ಧಿ ಕೊಟ್ಟಿರಲಿ. ನಿಮ್ಗಳಿಗೂ ಅದೇ ಕೊಡಲಿ. Thank you, bye.